ನವೋದಯ ಅರ್ಜಿ ಎರಡು ಸಾವಿರದ ಇಪ್ಪತ್ತೈದು ಸ್ಟಡಿ ಸರ್ಟಿಫಿಕೇಟ್ ತುಂಬುವ ಸರಳ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಪ್ರತಿ ಹಂತವನ್ನು ವಿವರಣೆಯೊಂದಿಗೆ ನಿಮಗೆ ಯಾವ ಪ್ರಕಾರ ಸ್ಟಡಿ ಸರ್ಟಿಫಿಕೇಟನ್ನು ತುಂಬುವಂಥ ಸರಳ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಅದಲ್ಲದೆ ನವೋದಯವು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಕಲ್ಪವೃಕ್ಷವಾಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನಾರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಯಾರು ಅರ್ಜಿಯನ್ನು ಸಲ್ಲಿಸಬಹುದು? ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೆಯ ಶೈಕ್ಷಣಿಕ ಸಾಲಿನಲ್ಲಿ ಐದನೇ ತರಗತಿ ಸ್ಟೇಟ್ ಅಥವಾ C B S C, I C S ಸಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಬಾಲಕ ಮತ್ತು ಬಾಲಕಿಯರು ನವೋದಯ ವಿದ್ಯಾಲಯ ಅಂದರೆ ಆರನೇ ತರಗತಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಅರ್ಜಿ ಸಲ್ಲಿಸಲು ಬೇಕಾಗುವ ಪ್ರಮುಖ ದಾಖಲಾತಿಗಳು. ಇದರ ಬಗ್ಗೆ ನಾವು ಒಂದು ಪಿ ಡಿ ಎಫ್ ಅನ್ನು ಮಾಡಿರುತ್ತೇವೆ. ನಮ್ಮ ವಾಟ್ಸಪ್ ನಂಬರಿಗೆ ನಿಮ್ಮ ಮಗುವಿನ ಹೆಸರು ಮತ್ತು ತರಗತಿಯನ್ನು ಕಳಿಸಿದರೆ ನಾವು ನಿಮಗೆ ಪಿ ಡಿ ಎಫ್ ಬೇಕಾಗುವ ದಾಖಲಾತಿಯನ್ನು ನಿಮಗೆ ಕಳಿಸುತ್ತೇವೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಸ್ಟಡಿ ಸರ್ಟಿಫಿಕೇಟ್ ಇದು ಅತ್ಯಂತ ಪ್ರಮುಖವಾದಂಥ ದಾಖಲಾತಿಯಾಗಿರುತ್ತದೆ. ಇದನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ ಅರ್ಜಿ ಸಲ್ಲಿಸಬೇಕಾದಾಗ. ಇದು ಸರಿಯಾದ ಕ್ರಮದಲ್ಲಿ ತುಂಬಬೇಕಾಗುತ್ತದೆ. ಇದಕ್ಕೆ ಮುಖ್ಯ ಗುರುಗಳಿಂದ ರುಜುವು ಸಹ ಬೇಕಾಗುತ್ತದೆ. ಅದರ ಎಲ್ಲ ಮಾಹಿತಿಯನ್ನು ಇಂದು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಮುಂದಕ್ಕೆ ನೋಡೋಣ. ಸ್ಟಡಿ ಸರ್ಟಿಫಿಕೇಟ್ ಅತ್ಯಂತ ಪ್ರಮುಖ ಘಟ್ಟ ನವೋದಯ ಅರ್ಜಿ ಸಲ್ಲಿಸಬೇಕಾದ ಸಮಯದಲ್ಲಿ. ಆತ್ಮೀಯರೇ, ಈ ಸ್ಟಡಿ ಸರ್ಟಿಫಿಕೇಟನ್ನು ತುಂಬುವ ಸರಳ ವಿಧಾನವನ್ನು ಈ ಮುಂದಿನ ಭಾಗದಲ್ಲಿ ತೋರಿಸಲಿದ್ದೇನೆ. ಇದನ್ನು ಏಕಾಗ್ರತೆಯಿಂದ ನೋಡಿರಿ. ಜವಾಹರ್ ನವೋದಯ ವಿದ್ಯಾಲಯ ಸೆಲೆಕ್ಷನ್ ಟೆಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಸ್ಟಡಿ ಸರ್ಟಿಫಿಕೇಟ್ ತುಂಬುವ ಸರಳ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಆತ್ಮೀಯರೇ, ಈ ವಿಡಿಯೋವನ್ನು ಏಕಾಗ್ರತೆಯಿಂದ ನೋಡಿರಿ. ಪ್ರತಿ ಹಂತವು ಮಹತ್ವವಾಗಿರುತ್ತದೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಕೆಲವು ಹಂತಗಳು ಬಹಳ ಕಠಿಣತೆಯಿಂದ ಕೂಡಿರುತ್ತವೆ. ಅದನ್ನು ತುಂಬುವ ಸರಳ ವಿಧಾನವನ್ನು ಪ್ರಾರಂಭಿಸಲಿದ್ದೇನೆ. ಮೊದಲು ನೀವು ಮಗುವಿನ ಅಂದರೆ ವಿದ್ಯಾರ್ಥಿಯ ಇಚ್ಚಿಚ್ಚಿನ ಫೋಟೋವನ್ನು ಇಲ್ಲಿ ಅಂಟಿಸಬೇಕಾಗುತ್ತದೆ. ಅದು ಕಲರ್ ಫೋಟೋ ಆಗಿರಬೇಕಾಗಿರುತ್ತದೆ ಮತ್ತು ಐದನೇ ತರಗತಿ ಓದುತ್ತಿರುವ ಫೋಟೋ ಆಗಿರಬೇಕಾಗಿರುತ್ತದೆ.
ಅದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಇಲ್ಲಿ ಅಂಟಿಸಬೇಕಾಗುತ್ತದೆ. ಪ್ರಾರಂಭಿಸೋಣ. ಮೊದಲು certify that the information given below are correct in respect of, ಅಂದರೆ ಇಲ್ಲಿ ಮೊದಲು ವಿದ್ಯಾರ್ಥಿಯ ಹೆಸರನ್ನು ಬರೆಯಬೇಕಾಗುತ್ತದೆ. ವಿದ್ಯಾರ್ಥಿಯ ಹೆಸರನ್ನು ನಾನೇ ಉದಾಹರಣೆ ಸಹಿತ ತೆಗೆದುಕೊಳ್ಳಲಿದ್ದೇನೆ. ವಿಕಾಸ್ ಹಾನಗಲ್. ವಿಕಾಸ್ ಹಾನಗಲ್. ನಾನು ಹಾನ್ಗಲ್ ಅನ್ನು ಹೆಚ್ ಎಂದು ಶಾರ್ಟ್ ಫಾರ್ಮಿನಲ್ಲಿ ಬರೆಯುತ್ತಿದ್ದೇನೆ. ನೇಮ್ ಆಫ್ the student ಅಂದರೆ ಇದು ನೇಮ್ ಆಫ್ the student ಆಗಿರುತ್ತದೆ. Who is studying in class fifth in ಅಂದರೆ ಶಾಲೆಯ ಹೆಸರು ಇಲ್ಲಿ ಬರೆಯಬೇಕಾಗುತ್ತದೆ. ಶಾಲೆಯ ಹೆಸರು ಈ ಪ್ರಕಾರವಾಗಿದೆ, V C C school Hangal. ಆತ್ಮೀಯರೇ, ಇದು ಉದಾಹರಣೆ ಮಾತ್ರ, ಇದನ್ನೇ ಬರೆಯಬಾರದು. ಮುಂದಕ್ಕೆ ನೋಡೋಣ. Name of the candidate in block letters ಅಂದರೆ ಎಲ್ಲ ಕ್ಯಾಪಿಟಲ್ ಲೆಟರ್ನಲ್ಲಿ ಇದನ್ನು ಬರೆಯಬೇಕಾಗುತ್ತದೆ. ವಿಕಾಸ್ ಎಸ್ ಹಾನಗಲ್. ಯಥಾ ಪ್ರಕಾರ ನಂಬರ್ ಒನ್ ಪುಸ್ತಕದಲ್ಲಿ ನಿಮ್ಮ ಮಗುವಿನ ಹೆಸರನ್ನು ಅದರ ಪ್ರಕಾರ ಇಲ್ಲಿ ತುಂಬಬೇಕಾಗುತ್ತದೆ. ಫಾದರ್ಸ್ ನೇಮ್, ಇಲ್ಲಿ ಫಾದರ್ಸ್ ನೇಮ್ ಈ ಪ್ರಕಾರವಾಗಿದೆ, ಅರುಣ್ ಕುಮಾರ್. ಇದು ಉದಾಹರಣೆ ಮಾತ್ರ ಪಾಲಕರೇ, ಅರುಣ್ ಕುಮಾರ್ ತಂದೆ ಹೆಸರಾಗಿದೆ. ತಾಯಿಯ ಹೆಸರು ಶಿಲ್ಪಾ ಆಗಿರುತ್ತದೆ. ತಾಯಿಯ ಹೆಸರನ್ನು ಇಲ್ಲಿ ಕ್ಯಾಪಿಟಲ್ ಲೆಟರ್ನಲ್ಲಿ ನಮೂದಿಸಬೇಕಾಗುತ್ತದೆ. ಮುಂದಕ್ಕೆ ನೋಡೋಣ. Name of the guardian and relationship if any. ಒಂದು ವೇಳೆ ತಂದೆ ಮಗುವಿಗೆ ತಂದೆ ತಾಯಿ ಇಲ್ಲವಾದರೆ ಗಾರ್ಡಿಯನ್ ಪೋಷಕರಾಗಿದ್ದರೆ ಅವರು ಹೆಸರು ಇಲ್ಲಿ ನಮೂದಿಸಬೇಕಾಗುತ್ತದೆ. ನಾನು ಇಲ್ಲಿ ನೇಮ್ ಆಫ್ the guardian ಅನ್ನು ಬ್ಲಾಂಕ್ ಆಗಿ ಇಡುತ್ತಿದ್ದೇನೆ, ಏಕೆಂದರೆ ತಂದೆ ತಾಯಿ ಹೆಸರನ್ನು ಬರೆದಿದ್ದೇನೆ, ಅದಕ್ಕಾಗಿ ಬ್ಲಾಂಕ್ ಆಗಿ ಇಡುತ್ತಿದ್ದೇನೆ. ಮುಂದಕ್ಕೆ ನೋಡೋಣ. ಇಲ್ಲಿ ಡೇಟ್ ಆಫ್ ಬರ್ತನ್ನು ಬರೆಯಬೇಕಾದಾಗ ಮೊದಲು ತಾರೀಖನ್ನು ಸಿಂಗಲ್ ಡಿಜಿಟ್ ಆಗಿದ್ದರೆ ಜೀರೋ ಇಡಿ, ನಂತರ ಆರು ತಿಂಗಳ ಜೀರೋ ಆರು ಎರಡು ಸಾವಿರದ ಹದಿನಾಲ್ಕು, ಇದು ಇಸವಿ ಆಗಿದೆ, ಒಂದು ಎರಡು ಮೂರು ನಾಲ್ಕು. ಇದು ವರ್ಡ್ಸ್ನಲ್ಲಿಯೂ ಸಹ ಬರೆಯಬೇಕಾಗುತ್ತದೆ. Sixth June two thousand fourteen. ಈ ಪ್ರಕಾರವಾಗಿ ಪದಗಳಲ್ಲಿಯೂ ಸಹ ನೀವು ಬರೆಯಬೇಕಾಗುತ್ತದೆ. ಮುಂದಕ್ಕೆ ನೋಡೋಣ. ಜೆಂಡರ್, ಒಂದು ವೇಳೆ ಬಾಯ್, ಗರ್ಲ್ ಮತ್ತು ಟ್ರಾನ್ಸ್ಜೆಂಡರ್ ಇದ್ದರೆ ಅದನ್ನು ಸಹ ನಮೂದಿಸಬೇಕಾಗುತ್ತದೆ. ನಾವು ಇಲ್ಲಿ ವಿಕಾಸ್ ಎಂಬ ಬಾಲಕನಾಗಿದ್ದು ಬಾಯ್ ಎಂದು ನಮೂದಿಸಿದ್ದೇನೆ. ಈತ ಜನರಲ್ ಕೆಟಗರಿಗೆ ಸೇರಿರುತ್ತಾನೆ. ಆತ್ಮೀಯರೇ, ಅನೇಕರಿಗೆ ಇಲ್ಲಿ ಒಂದು ವೀರಶೈವ ಲಿಂಗಾಯತ, ಅದು ಯಾವ ಕೆಟಗರಿಗೆ ಬರುತ್ತದೆ? ಅದು ಜನರಲ್ ಕೆಟಗರಿಗೆ ಬರುತ್ತದೆ. ಇದನ್ನು ನಾನು ನಿಮಗೆ ಪದೇ ಪದೇ ಹೇಳುತ್ತಿದ್ದೇನೆ, ಏಕೆಂದರೆ ಅನೇಕ ಪಾಲಕರು ಒ ಬಿ ಸಿ ಎಂದು ಹಾಕಿ ನಂತರ ಪ್ರವೇಶದ ಆಯ್ಕೆ ಆದ ನಂತರ ಪ್ರವೇಶ ಪಡೆಯುವ ಸಮಯದಲ್ಲಿ ಅದನ್ನು ಕೊಡಲು ಸಾಧ್ಯವಿಲ್ಲ. ಆತ್ಮೀಯರೇ, ವಿಕಾಸ್ ನವೋದಯ ಕೋಚಿಂಗ್ ಕ್ಲಾಸ್ ವತಿಯಿಂದ ನಾವು ನವೋದಯ ಅರ್ಜಿಯನ್ನು ಆನ್ಲೈನ್ ಮುಖಾಂತರ ನಿಮ್ಮ ಮಗುವಿನ ಅರ್ಜಿಯನ್ನು ಹಾಕಿಕೊಡುತ್ತೇವೆ. ಅರ್ಜಿಯನ್ನು ಸಿಸ್ಟಮೆಟಿಕ್ ಆಗಿ ಕೊಡುತ್ತಿದ್ದೇವೆ. ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರಲ್ಲಿ ಕನಿಷ್ಠ ನಾವು ಐದುನೂರಕ್ಕಿಂತ ಹೆಚ್ಚು ಅಪ್ಲಿಕೇಶನ್ನನ್ನು ಹಾಕಿಕೊಟ್ಟಿರುತ್ತೇವೆ. ಏಕೆಂದರೆ ಅರ್ಜಿ ಹಾಕುವಾಗ ಒ ಟಿ ಪಿ ಬರುತ್ತದೆ ಮತ್ತು ಪ್ರತಿ ಹಂತವನ್ನು ನಾವು ಸರಿಯಾದ ಕ್ರಮದಲ್ಲಿ ತುಂಬಿಕೊಟ್ಟಿದ್ದೇವೆ. ಆತ್ಮೀಯರೇ, ನಿಮ್ಮ ಮಗುವಿನ ಅರ್ಜಿಯನ್ನು ಸರಿಯಾದ ಕ್ರಮದಲ್ಲಿ ಹಾಕಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಮುಂದಕ್ಕೆ ನೋಡೋಣ. ವೀರಶೈವ ಲಿಂಗಾಯತ ಇದು ಸೆಂಟ್ರಲ್ ಗೌರ್ಮೆಂಟ್ ಲಿಸ್ಟ್ನಲ್ಲಿ ಅದು ಒ ಬಿ ಸಿ ಗುಂಪಿಗೆ ಸೇರಿರುವುದಿಲ್ಲ, ಇದು ಜನರಲ್ ಕೆಟಗರಿ ಆಗಿರುತ್ತದೆ. ಪದೇ ಪದೇ ನಿಮಗೆ ತಿಳಿಸುತ್ತಿದ್ದೇನೆ, ವೀರಶೈವ ಲಿಂಗಾಯತ ಇದು ಜನರಲ್ ಕೆಟಗರಿ ಆಗಿರುತ್ತದೆ. ಎಸ್ ಸಿ ಇದ್ದರೆ ಎಸ್ ಸಿ ಎಂದು ನಮೂದಿಸಬೇಕು, ಎಸ್ ಟಿ ಎಂದರೆ ಎಸ್ ಟಿ ಎಂದು ನಮೂದಿಸಬೇಕು. ಒ ಬಿ ಸಿ ಗುಂಪಿಗೆ ಸೇರಿದರೆ ಅದು ಕೇಂದ್ರ ಸರ್ಕಾರದ ಗೆಜೆಟ್ನಲ್ಲಿ ಆ ಲಿಸ್ಟ್ನಲ್ಲಿ ನಿಮ್ಮ ಜಾತಿ ಇರಬೇಕು, ಆಗ ಮಾತ್ರ ಅದು ಒ ಬಿ ಸಿ ಎಂದು ಇಲ್ಲಿ ನಮೂದಿಸಬೇಕಾಗುತ್ತದೆ. ನೇಚರ್ ಆಫ್ ಎಬಿಲಿಟಿ, ಒಂದು ವೇಳೆ ಮಗು ಅಂಗವಿಕಲತೆಯನ್ನು ಹೊಂದಿದರೆ ಇಲ್ಲಿ ಅದನ್ನು ನಮೂದಿಸಬೇಕು. ನಾನು ಇಲ್ಲಿ ಡ್ಯಾಶನ್ನು ಇಡುತ್ತಿದ್ದೇನೆ. ಮುಂದಕ್ಕೆ ನೋಡೋಣ. ಆಧಾರ್ ನಂಬರ್, ಇಲ್ಲಿ ಮಗುವಿನ ಆಧಾರ್ ನಂಬರನ್ನು ಹಾಕಬೇಕಾಗುತ್ತದೆ, ನಮೂದಿಸಬೇಕಾಗುತ್ತದೆ. ಇದನ್ನು ನಮೂದಿಸಬೇಕಾದಾಗ ಕಾರ್ಡನ್ನು ಮುಂದೆ ಇಟ್ಟುಕೊಂಡು ನಮೂದಿಸಬೇಕಾಗುತ್ತದೆ. ಆತ್ಮೀಯರೇ, ಇಲ್ಲಿ ಮಗುವಿನ ಆಧಾರ್ ನಂಬರನ್ನು ತುಂಬಬೇಕಾಗುತ್ತದೆ. Zero zero eight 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 four eight double one four nine six. ಇದು ಉದಾಹರಣೆ ಮಾತ್ರ. ಮುಂದಕ್ಕೆ ನೋಡೋಣ. P A N number of the candidate. P A N number ಎಂದರೆ ಏನು? ಆತ್ಮೀಯರೇ, ಇದು ಕೇಂದ್ರ ಸರ್ಕಾರದ you dice, ಅಂದರೆ you dice ಪ್ಲಸ್ ಎಂದು ಕರೆಯುತ್ತೇವೆ. ಈ ವೆಬ್ಸೈಟಿನಲ್ಲಿ ನಿಮ್ಮ ಮಗುವಿನ ಪೆನ್ ನಂಬರ್ ಸಿಗುತ್ತದೆ. ಹೇಗೆ ಸರ್? ನೀವು ನಿಮ್ಮ ಮಗು ಓದುತ್ತಿರುವ ಶಾಲೆಗೆ ಮುಖ್ಯ ಗುರುಗಳನ್ನು ಭೇಟಿ ಆಗಬೇಕು. ಅಲ್ಲಿ ಅವರು ಈ ಪೆನ್ ನಂಬರ್ ಆಫ್ the ಕ್ಯಾಂಡಿಡೇಟನ್ನು ಕೊಡುತ್ತಾರೆ. ಅವರು ಮಾತ್ರ ಲಾಗಿನ್ ಆಗಿ ಆ you dice ಪ್ಲಸ್ಸಲ್ಲಿ ಲಾಗಿನ್ ಆಗಿ ನಿಮ್ಮ ಮಗುವಿನ ಹೆಸರನ್ನು ಹಾಕಿದಾಗ ಅಲ್ಲಿ ಪೆನ್ ನಂಬರ್ ಸಿಗುತ್ತದೆ. ಆ ಪೆನ್ ನಂಬರ್ ಅಂದರೆ ಪರ್ಸ್ನಲ್ ಎಜುಕೇಷನ್ ನಂಬರ್ ಎಂದು ಅರ್ಥ. ಇದು you dice ಪ್ಲಸ್ಸಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗೂ, ಅಂದರೆ ಭಾರತದಲ್ಲಿರುವ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಈ ಪೆನ್ ನಂಬರ್ ಇರುತ್ತದೆ. ಅದು ಸಹ ನಿಮ್ಮ ಮಗು ಓದುತ್ತಿರುವ ಶಾಲೆಯ ಮುಖ್ಯ ಗುರುಗಳಿಂದ ಈ ಪೆನ್ ನಂಬರನ್ನು ಪಡೆಯಬೇಕಾಗುತ್ತದೆ. ಮುಂದಕ್ಕೆ ನೋಡೋಣ. ಇಲ್ಲಿ ನಾನು ನಮೂದಿಸುತ್ತೇನೆ PEN number zero zero triple eight four eight double one four nine six. Address ಅಂದರೆ ಮಗುವಿನ ಅಡ್ರೆಸ್ಸನ್ನು ಇಲ್ಲಿ ನಮೂದಿಸಬೇಕಾಗುತ್ತದೆ. ಆತ್ಮೀಯರೇ, ಅಡ್ರೆಸ್ಸನ್ನು ಬರೆಯುವಾಗ ಇಲ್ಲಿ ಜಾಗ ಸ್ವಲ್ಪ ಇರುವುದರಿಂದ ಇಲ್ಲಿ ನೀವು ನಮೂದಿಸಬೇಕಾಗಿದ್ದು ಮಗು ಓದುತ್ತಿರುವ ಊರು, ತಾಲೂಕು ಮತ್ತು ಜಿಲ್ಲೆಯನ್ನು ನಮೂದಿಸಿ. ನಾನು ಇಲ್ಲಿ ಹಾನಗಲ್ ಡಿಸ್ಟಿಕ್ ಹಾವೇರಿ ಅನ್ನು ನಮೂದಿಸಿದ್ದೇನೆ. ಮುಂದಕ್ಕೆ ನೋಡೋಣ. Mobile number triple eight four eight double one four nine six. Mobile ನಂಬರನ್ನು ಅದಕ್ಕೆ ವಾಟ್ಸಪ್ ಇರಬೇಕು ಮತ್ತು ಜಿಮೇಲ್ ಸಹ ಇರಬೇಕು. ಅಂಥ ನಂಬರನ್ನು ಇಲ್ಲಿ ನಮೂದಿಸಿ. ಇಮೇಲ್ ಅಂದರೆ ನಿಮ್ಮ ಜಿಮೇಲನ್ನು ಇಲ್ಲಿ ನಮೂದಿಸಬೇಕಾಗುತ್ತದೆ. Vikas C C at Gmail dot com. Identification mark of the candidate ನಾನು ನಿಮಗೆ ಅನೇಕ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ವಿದ್ಯಾರ್ಥಿಗೆ ಮೇಲ್ ಕಾಣಿಸುವಂಥ ಗುರುತುಗಳನ್ನು, ಕಾಯದ ಗುರುತು ಅಥವಾ ಅದು ಮಚ್ಚೆ ಆಗಿರಬೇಕು ಅಂಥ ಗುರುತುಗಳನ್ನು ತಿಳಿಸಿ. ಪರೀಕ್ಷಾ ಸಮಯದಲ್ಲಿ ಅದನ್ನು ತೋರಿಸಲು ಹೇಳುತ್ತಾರೆ. ಇಲ್ಲಿ ನಾನು scar mark on Right leg, right knee ಎಂದು ಬರೆಯುತ್ತೇನೆ. ನಂತರ ಆ್ಯನ್ಯುವಲ್ ಇನ್ಕಮ್. ಆತ್ಮೀಯರೇ, ಇಲ್ಲಿ ಆ್ಯನ್ಯುವಲ್ ಇನ್ಕಮ್ ಹತ್ತು ಲಕ್ಷಗಳೆಂದು ನಾನು ನಮೂದಿಸುತ್ತಿದ್ದೇನೆ. ತಂದೆ ತಾಯಿಯ ಆ್ಯನ್ಯುವಲ್ ಇನ್ಕಮ್ ಆಗಿರುತ್ತದೆ, ಅಂದರೆ ಫ್ಯಾಮಿಲಿ ಇನ್ಕಮ್. ತಂದೆಯದು ಮಾತ್ರ ಅಲ್ಲ, ತಂದೆ ಮತ್ತು ತಾಯಿಯದು ಎರಡೂ ಸೇರಿ ಫ್ಯಾಮಿಲಿ ಇನ್ಕಮನ್ನು ಇಲ್ಲಿಯೇ ಬರೆಯಬೇಕು. ನ್ಯಾಷನಲಿಟಿ ಇಂಡಿಯನ್ ಮತ್ತು ಇಲ್ಲಿ ರಿಲಿಜನ್ ಹಿಂದೂ ಆಗಿದ್ದರೆ ಹಿಂದೂ ಎಂದು ನಮೂದಿಸಿ. ನಂತರ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್. ಆತ್ಮೀಯರೇ, ಇದು ಬಹಳ ಗಂಭೀರತೆಯಿಂದ ಕೂಡಿರುತ್ತದೆ. ನಿಮ್ಮ ಮಗು ಯಾವ ಭಾಷೆಯನ್ನು ಸಾಮಾನ್ಯವಾಗಿ ಸರಳವಾಗಿ ಪ್ರಶ್ನೆಯನ್ನು ಅರ್ಥ ಮಾಡಿಕೊಳ್ಳುತ್ತಾನೆ ಆ ಭಾಷೆಯನ್ನು ಇಲ್ಲಿ ನಮೂದಿಸಬೇಕಾಗುತ್ತದೆ. ಮೀಡಿಯಮ್ ಆಫ್ ಎಕ್ಸಾಮಿನೇಷನ್. ಒಂದು ವೇಳೆ ನಿಮ್ಮ ಮಗು ಕನ್ನಡ ಮಾಧ್ಯಮದಲ್ಲಿ ಓದುತ್ತಿದ್ದರೆ ಕನ್ನಡ ಎಂದು ನಮೂದಿಸಿ. ಒಂದು ವೇಳೆ ನಿಮ್ಮ ಮಗು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿದ್ದರೆ ಇಂಗ್ಲೀಷ್ ಎಂದು ನಮೂದಿಸಿ. ಒಂದು ವೇಳೆ ಮಗು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿದ್ದು ಕನ್ನಡ ಮಾಧ್ಯಮದಲ್ಲಿ ತರಬೇತಿಯನ್ನು ಪಡೆಯುತ್ತಿದ್ದರೆ ಕನ್ನಡ ಎಂದು ಸಹ ನಮೂದಿಸಬಹುದು. ಮಗು ಇಚ್ಛಿಸಿದ ಭಾಷೆಯಲ್ಲಿ ಪರೀಕ್ಷೆಯನ್ನು ಬರೆಯಬಹುದು. ನಾನು ಇಲ್ಲಿ ಇಂಗ್ಲೀಷ್ ಎಂದು ಬರೆಯುತ್ತಿದ್ದೇನೆ. ಆತ್ಮೀಯರೇ, ಮಗು ಇಚ್ಛಿಸಿದ ಭಾಷೆಯಲ್ಲಿ ಪರೀಕ್ಷೆಯನ್ನು ಬರೆಯಬಹುದು. ನೇಮ್ ಆಫ್ the school, ಮೂರನೇ ತರಗತಿ, ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿಗಳನ್ನು ಸಾಕಷ್ಟು ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸುತ್ತಾ ಬರುತ್ತಿದ್ದೇನೆ. ಗ್ರಾಮೀಣ ಕೋಟ ಬೇಕೆ? ಒಂದು ದಿನ ನಗರ ಪ್ರದೇಶದಲ್ಲಿ ಓದಿದರೆ ಅದು ಗ್ರಾಮೀಣ ಕೂಟ ಆಗಲು ಸಾಧ್ಯವಿಲ್ಲ. ಮೂರು, ನಾಲ್ಕು, ಐದು ತರಗತಿಗಳನ್ನು ಗ್ರಾಮೀಣ ಭಾಗದಲ್ಲಿರುವ ಶಾಲೆಯಲ್ಲಿ ಓದಿರಬೇಕು. ಈಗ ನಾವು name of the school V C C school Hangal ಎಂದು ನಮೂದಿಸುತ್ತಿದ್ದೇನೆ. ಇದೇ ಸೇಮ್ ಆಗಿದೆ, ಆದ್ದರಿಂದ ಡೂ ಎಂದು ಬರೆಯುತ್ತಿದ್ದೇನೆ, ಏಕೆಂದರೆ ಮೂರೂ ಸೇಮ್ ಆಗಿರುತ್ತದೆ. ಇಲ್ಲಿ ಆ ಥರ ನಮೂದಿಸುತ್ತಿದ್ದೇನೆ. ಇದು ರೂರಲ್ ಅರ್ಬನ್, ನಮ್ಮದು ಹಾನಗಲ್ ಅರ್ಬನ್ ಆಗಿರುವುದರಿಂದ ಅರ್ಬನ್. ನಿಮ್ಮ ಮಗು ಓದುತ್ತಿರುವ ಶಾಲೆ ಅದು ಗ್ರಾಮೀಣವಾಗಿದ್ದರೆ ಗ್ರಾಮೀಣ ಎಂದು ನಮೂದಿಸಿ, ರೂರಲ್ ಎಂದು. ಅರ್ಬನ್ ಆಗಿದ್ದರೆ ಅರ್ಬನ್ ಎಂದು ನಮೂದಿಸಿ.
ಆತ್ಮೀಯರೇ, month and year of joining ಇದು ಬಹಳ ಪ್ರಾಮುಖ್ಯತೆಯನ್ನು ನೀಡುತ್ತದೆ. ಆತ್ಮೀಯರೇ, ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು, ಅದು ನವೋದಯ ಮೊರಾರ್ಜಿ ಆನ್ಲೈನ್ ತರಗತಿಗಳು, ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರು ಇವರ ಸಂಯೋಗದಲ್ಲಿ ಆನ್ಲೈನ್ ತರಗತಿಗಳು. ಇದರ ಶುಲ್ಕ ಕೇವಲ ಮೂರು ಸಾವಿರ ರೂಪಾಯಿಗಳು. ಇದು ಒಂದು ವರ್ಷದ ಶುಲ್ಕವಾಗಿರುತ್ತದೆ. ಅದು ನವೋದಯ ಮೊರಾರ್ಜಿ ಆನ್ಲೈನ್ ತರಗತಿಗಳು. ಆತ್ಮೀಯರೇ, ಕನ್ನಡ ಮಾಧ್ಯಮದಲ್ಲಿ ಮನೆಯಲ್ಲೇ ಕೂತು ನೀವು ನವೋದಯ ಮತ್ತು ಮೊರಾರ್ಜಿ ಪರೀಕ್ಷೆಗಳನ್ನು ತಯಾರಿ ನಡೆಸಬಹುದು. ಅತ್ಯಂತ ಕನಿಷ್ಠ ಶುಲ್ಕ ಹೊಂದಿರುವಂಥ ಈ ಆನ್ಲೈನ್ ತರಗತಿಗಳಿಗೆ ಸೇರಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಆತ್ಮೀಯರೇ, ಮೂರನೇ ತರಗತಿಯನ್ನು ಯಾವ ತಿಂಗಳ ಮತ್ತು ಇಸುವಿಯಲ್ಲಿ ಓದಿರುತ್ತಾನೆ? ಜೂನ್ನಲ್ಲಿ ಇಲ್ಲಿ ಜಾಯ್ನಿಂಗ್ ಆಗಿರುತ್ತಾನೆ, ಜೂನ್ ಎಂದು ನಮೂದಿಸಿ. ನಂತರ ಇಸವಿ ಇಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಎಂದು ನಮೂದಿಸಿ. ಅದೇ ಪ್ರಕಾರವಾಗಿ ಇಲ್ಲಿ ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರು ಅಂದರೆ ನಾಲ್ಕನೇ ತರಗತಿಯನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಲ್ಲಿ ಜಾಯ್ನಿಂಗ್ ಆಗಿರುತ್ತದೆ. ಅದೇ ಪ್ರಕಾರವಾಗಿ ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಪ್ರಸ್ತುತ ಚಾಲತಿಯಲ್ಲಿರುವಂಥ ವರ್ಷವಾಗಿದೆ. ಮಂತ್ ಆ್ಯಂಡ್ ಇಯರ್ ಪಾಸಿಂಗ್ ಇಲ್ಲಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತು ಮೂರು ಎಂದು ನಮೂದಿಸಬೇಕು. ನಂತರ ನಾಲ್ಕನೇ ತರಗತಿಯನ್ನು ಇಲ್ಲಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂದು ನಮೂದಿಸಬೇಕು. ಏಕೆಂದರೆ ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ ನಾಲ್ಕನೇ ತರಗತಿಯನ್ನು ತರಗಡೆ ಹೊಂದಿ ಐದನೇ ತರಗತಿಗೆ ಸೇರಿರುತ್ತಾರೆ. ಇಲ್ಲಿ ಈ ಇಯರ್ ಆ್ಯಂಡ್ ಮಂತ್ ಪಾಸಿಂಗ್ ಇಲ್ಲಿ ಐದನೇ ತರಗತಿಯಲ್ಲಿ ಡ್ಯಾಶನ್ನು ಇಡಿ, ಏಕೆಂದರೆ ಇನ್ನೂ ತರಗಡೆ ಹೊಂದಿಲ್ಲ. ನೇಮ್ ಆಫ್ the block ನಾನು ಹಾನಗಲ್ ಎಂದು ಬರೆಯುತ್ತಿದ್ದೇನೆ. ತಾಲೂಕು ಸ್ಥಳ ಅಂದರೆ ನಿಮ್ಮ ಮಗು ಪರೀಕ್ಷಾ ಬರೆಯಬೇಕಾದಂಥ ಸ್ಥಳವಾಗಿರುತ್ತದೆ, ಹಾನಗಲ್. ನಂತರ ಡಿಸ್ಟಿಕ್ ಹಾವೇರಿ, ಹಾವೇರಿ ಎಂದು ಮೂರರಲ್ಲಿಯೂ ನಮೂದಿಸುತ್ತಿದ್ದೇನೆ. ಕರ್ನಾಟಕ, ಇಲ್ಲಿ ಸ್ಟೇಟನ್ನು ನಮೂದಿಸಬೇಕು, ಕರ್ನಾಟಕ ಎಂದು.
Karnataka ಎಂದು ನಮೂದಿಸಿ. ಇಲ್ಲಿ ಮಗುವಿನ ಸಿಗ್ನೇಚರ್ ನಾನು ನಿಮಗೆ ಸರಳವಾಗಿ ಹೇಳುತ್ತಿದ್ದೇನೆ ಪಾಲಕರೇ. ಮಗುವಿನ ಸಿಗ್ನೇಚರನ್ನು ಹೆಸರು ಮಾತ್ರ ಬರೆಸಿ. ಇಲ್ಲಿ ನಾನು ವಿಕಾಸ್ ಎಂದು ಇದೆ, V capital small K S. ಇಲ್ಲಿ ನೀವು ಸಿಗ್ನೇಚರ್ ಮಾಡಿದ ನಂತರ ಅಲ್ಲಿ ಓ ಮಾರ್ಕ್ ಶೀಟಲ್ಲಿ ಮತ್ತು ಪ್ರಶ್ನೆ ಪತ್ರಿಕೆಯಲ್ಲಿ ಬೇರೆ ಸಿಗ್ನೇಚರ್ ಆದರೆ ಆಗ ತೊಂದರೆ ಆಗುತ್ತದೆ. ಅಪ್ಲಿಕೇಶನ್ನಲ್ಲಿ ಮಾಡಿದಂಥ ಸಿಗ್ನೇಚರನ್ನು ಇನ್ನೊಂದು ಹಾಳೆಯಲ್ಲಿ ಮಾಡಿಸಿ ಅದನ್ನು ಕಾಯ್ದಿರಿಸಿಕೊಳ್ಳಿ. ಪರೀಕ್ಷಾ ಹಾಲ್ ಟಿಕೆಟ್ನಲ್ಲಿ ಮತ್ತು ಪರೀಕ್ಷಾ ಓ ಮಾರ್ಕ್ ಶೀಟಲ್ಲಿ ಸಿಗ್ನೇಚರ್ ಮಾಡಬೇಕಾಗುತ್ತದೆ. ಆಗ ಆ ಹಾಳೆ ಅನುಕೂಲಕ್ಕೆ ಬರುತ್ತದೆ. ಪಾಲಕರ ಸಿಗ್ನೇಚರ್ ಇಲ್ಲಿ ಮಾಡಬೇಕಾಗುತ್ತದೆ. ಪಾಲಕರ ಸಿಗ್ನೇಚರನ್ನು ಮಾಡಿ ನಂತರ ಇದನ್ನು ನೀವು ನಂತರ ಇದಕ್ಕೆ ಹೆಡ್ಮಾಸ್ಟರ್ ಸೀಲ್, ಅಂದರೆ ನಿಮ್ಮ ಮಗು ಓದುತ್ತಿರುವ ಶಾಲೆ ಹೆಡ್ಮಾಸ್ಟರ್ ಸೀಲ್ ಮತ್ತು ಸಿಗ್ನೇಚರನ್ನು ಇಲ್ಲಿ ಮಾಡಿಸಬೇಕು. ಇದಕ್ಕೆ ರೌಂಡ್ ಸಿಗ್ನೇಚ್ ಸೀಲ್ ಇದ್ದರೆ ಇಲ್ಲಿ ಹಾಕಿಸಬಹುದು. ಸ್ಟಡಿ ಸರ್ಟಿಫಿಕೇಟಿನಲ್ಲಿ ಇಲ್ಲಿ ನೀವು ಅಂಟಿಸಿದ ಫೋಟೋಕ್ಕೆ ಯಾವುದೇ ಹೆಡ್ಮಾಸ್ಟರ್ ಸಿಗ್ನೇಚರ್ ಅವಶ್ಯವಿರುವುದಿಲ್ಲ. ಇದಕ್ಕೆ ಸೀಲ್ ಸಹ ಹಾಕಿಸಬಾರದು. ಆತ್ಮೀಯರೇ, ಇದು ಬಹಳ ಸರಳವಾದಂಥ ತುಂಬುವ ವಿಧಾನವಾಗಿರುತ್ತದೆ. ಇಲ್ಲಿ ನೀವು ಗಮನ ಕೊಡಬೇಕಾಗಿರೋದು date of birth, date of ಬರ್ತ್ಗೆ ಗಮನ ಕೊಡಬೇಕು. ನಂತರ ಇಲ್ಲಿ ಇರುವಂಥ ಕಾಸ್ಟಿಗೆ ನೀವು ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತದೆ ಮತ್ತು ಆಧಾರ್ ನಂಬರ್, ಪೆನ್ ನಂಬರ್ ಮತ್ತು ಅದಲ್ಲದೆ ಇನ್ಕಮ್ಗೂ ಸಹ ನೀವು ಪ್ರಾಮುಖ್ಯತೆಯನ್ನು ನೀಡಬೇಕಾಗುತ್ತದೆ. ಅದಲ್ಲದೆ ಮೂರು ನಾಲ್ಕು ಐದು ಬಹಳ ಮಹತ್ವವಾದದ್ದು ಯಾವುದಿಲ್ಲಿ ಆತ್ಮೀಯರೇ, ಬಹಳ ಮಹತ್ವವಾದದ್ದು ಇಲ್ಲಿ ಇರುವುದು ಅದು ಮಾಧ್ಯಮ, ಪರೀಕ್ಷಾ ಮಾಧ್ಯಮ. ಇದು ಬಹಳ ಪ್ರಾಮುಖ್ಯತೆಯನ್ನು ನೀಡಬೇಕಾಗುತ್ತದೆ. ನಿಮ್ಮ ಮಗು ಯಾವ ಭಾಷೆಯಲ್ಲಿ ಸ್ಪಷ್ಟತೆಯನ್ನು ಮತ್ತು ಪ್ರೌಢತೆಯನ್ನು ಹೊಂದಿರುತ್ತಾನೆ ಆ ಭಾಷೆಯನ್ನು ಇಲ್ಲಿ ನಮೂದಿಸಿ. ಅಂದರೆ ಕಲಿಯುತ್ತಿರುವ ಭಾಷೆ, ಶಾಲೆಯಲ್ಲಿ ಕಲಿಯುತ್ತಿರುವ ಭಾಷೆ ಯಾವುದಾಗಿರುತ್ತದೆ, ತರಬೇತಿ ಪಡೆಯುತ್ತಿರುವ ಯಾವ ಭಾಷೆಯಲ್ಲಿ ತರಬೇತಿಯನ್ನು ಪಡೆಯುತ್ತಿರುತ್ತಾನೆ ಅದನ್ನು ನಮೂದಿಸಬೇಕಾಗುತ್ತದೆ. ಆತ್ಮೀಯರೇ, ಈ ಪ್ರಕಾರವಾಗಿ ತುಂಬಿದರೆ ನಿಮ್ಮ ಮಗು ಆಯ್ಕೆಯಾದರೂ ಸಹ ಮುಂದೆ ಪ್ರವೇಶ ಪಡೆಯಲು ಬಹಳ ಸರಳವಾದ ಮಾರ್ಗವಾಗಿರುತ್ತದೆ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ಮೂರು ನಾಲ್ಕು ಐದು ಆರು ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನವೋದಯ, ಸೈನಿಕ್, ಆರ್ ಎಮ್ ಎಸ್, ಮೊರಾರ್ಜಿ ಶಾಲೆಗಳ ಪ್ರವೇಶಕ್ಕೆ ನಾವು ತರಬೇತಿ ನೀಡುತ್ತೇವೆ. ಅದು ಆನ್ಲೈನ್ ತರಗತಿಗಳು.
ಮತ್ತು ವಿಶೇಷವಾಗಿ ಏಳು ಎಂಟನೇ ತರಗತಿಗೆ ನವೋದಯ Sainik ಆರ್ ಎಂ ಎಸ್ ಶಾಲೆಗಳಿಗೆ ನಾವು ಪ್ರವೇಶ ಪರೀಕ್ಷೆಗೆ, ಅಂದರೆ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ನಾವು ಆನ್ಲೈನ್ ಮುಖಾಂತರ ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡುತ್ತೇವೆ. ಈ ಎಲ್ಲ ಆನ್ಲೈನ್ ತರಗತಿಗಳು ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದು ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ಡೌನ್ಲೋಡ್ ಮಾಡಿಕೊಳ್ಳುವಾಗ ನಿಮ್ಮ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ಆತ್ಮೀಯರೇ, ನಿಮಗೆ ಆನ್ಲೈನ್ ತರಗತಿಗಳ ಬೇಕೇ? ಕನ್ನಡ ಮಾಧ್ಯಮದಲ್ಲಿ ಅಥವಾ ಇಂಗ್ಲೀಷ್ ಮಾಧ್ಯಮದಲ್ಲಿ? ಅದು ನವೋದಯ, Sainik, ಆರ್ ಎಂ ಎಸ್, ಮೊರಾರ್ಜಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ. ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಮುಂದಕ್ಕೆ ನೋಡೋಣ. ವಸತಿ ಶಾಲೆಗಳ ಮಾಹಿತಿಗಾಗಿ ನಾವು ಕನ್ನಡದಲ್ಲಿ ವೆಬ್ಸೈಟನ್ನು ತಂದಿರುತ್ತೇವೆ. ಅದು ನವೋದಯ ಅರ್ಜಿ ಸಹ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತದೆ. ಆತ್ಮೀಯರೇ, ಕನ್ನಡ ಮಾಧ್ಯಮದಲ್ಲಿ ಅದು ಕನ್ನಡದಲ್ಲಿ ವೆಬ್ಸೈಟ್, ವಸತಿ ಶಾಲೆಗಳ ಮಾಹಿತಿ. ಇದಕ್ಕಾಗಿ ನಮ್ಮ ವೆಬ್ಸೈಟಿಗೆ ಭೇಟಿ ನೀಡಿ. ನಮ್ಮ ವೆಬ್ಸೈಟ್ ವಿಳಾಸ ಈ ಪ್ರಕಾರವಾಗಿದೆ: V C C Navodaya classes dot com. ಇದರ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಆತ್ಮೀಯರೇ, ನಿಮ್ಮ ಮಗುವಿನ ನವೋದಯ ಅರ್ಜಿಯನ್ನು ಹಾಕಿಕೊಡಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ಧನ್ಯವಾದಗಳು.